ಹಾಯ್ ಫ್ರೆಂಡ್ಸ್, ಹೇಗಿದ್ದೀರೆಲ್ಲರೂ? ಚೆನ್ನಾಗಿದ್ದೀರಲ್ವಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ಇವಾಗ ನೀವು ನೋಡ್ತಾ ಇರೋವಂಥ ಈ ಒಬ್ಬಟ್ಟೇನಿದೆ, ಇದು ಬೇಳೆದ ಒಬ್ಬಟ್ಟಲ್ಲ ಫ್ರೆಂಡ್ಸ್. ನೋಡಿ, ನಾನು ಇಲ್ಲಿ ಗೆಣಸು ಗಡ್ಡೆನೂ ಬಳಸ್ಕೊಂಡು ರುಚಿ ರುಚಿಯಾಗಿರುವಂಥ ಒಬ್ಬಟ್ಟನ್ನು ಯಾವ ರೀತಿಯಾಗಿ ಮಾಡೋದಂತ ನಿಮಗೆ ತೋರಿಸ್ಕೊಡ್ತೀನಿ. ನಾನು ಇಲ್ಲಿ ಸಣ್ಣದಾಗಿರುವಂಥ ಗೆಣಸನ್ನು ತಗೊಂಡು ಇದನ್ನು ಕುಕ್ಕರಲ್ಲಿ ಹಾಕಿ ಬೇಯಿಸ್ಕೊಳ್ತೀನಿ. ಫಸ್ಟು ನಾನು ಒಂದು ಅರ್ಧ ಕಪ್ಪಷ್ಟು ಮೈದಾ, ಅರ್ಧ ಕಪ್ಪಷ್ಟು ಗೋಧಿ ಹಿಟ್ಟು ಹಾಗೆ ಅರಿಶಿಣವನ್ನು ಸೇರಿಸ್ಕೊಂಡು ನಾನು ಒಬ್ಬಟ್ಟು ಮಾಡಲಿಕ್ಕೆ ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೀನಿ. ಹಾಗೆ ನೋಡಿ ಫ್ರೆಂಡ್ಸ್, ಈಗ ಹಿಟ್ಟು ರೆಡಿಯಾಗಿದೆ. ನೆಕ್ಸ್ಟ್ ಇದನ್ನು ನಾನು ಒಂದೆರಡು ಚಮಚ ಆಗುವಷ್ಟು ಎಣ್ಣೆನ ಹಾಕ್ಕೊಂಡು ಒಬ್ಬಟ್ಟು ಮಾಡುವವರೆಗೂ ಚೆನ್ನಾಗಿ ಹಿಟ್ಟೆಲ್ಲ ನೆನೆಯುತ್ತೆ. ಈಗ ಇದನ್ನು ನಾನು ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ ಹಿಟ್ಟನ್ನು. ಇದ್ದೀನಿ ಸೈಡಲ್ಲಿ. ಹಾಗೆ ನಾನು ಹಾಲನ್ನು ಸಹ ಕಾಯಿಸ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ಒಂದು ಸೈಡಲ್ಲಿ ನೋಡಿ, ಒಂದು ಸೈಡಲ್ಲಿ ಗೆಣಸು ಸಹ ಬೆಂದಿದೆ. ನೋಡಿ, ನಾನು ಗೆಣಸು ಬೆಂದಿದೆ ಇಲ್ಲ ಅಂತ ಚಾಕು ಚುಚ್ಚಿ ನೋಡ್ತಾ ಇದ್ದೀನಿ. ಗೆಣಸೆಲ್ಲ ಬೆಂದಿದೆ. ಈಗ ಇದನ್ನು ನಾನು ಇದರದ ನೀರೆಲ್ಲ ನಾನು ಸೋಸ್ಕೊಳ್ತಾ ಇದ್ದೀನಿ. ನೋಡಿ, ಈಗ ನಾನು ಗೆಣಸುಗಡ್ಡೆದೆಲ್ಲ ಸಿಪ್ಪೆ ಎಲ್ಲ ಬಿಡಿಸ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಇಲ್ಲಿ ನನಗೆ ಎಷ್ಟು ಸ್ವೀಟ್ ಬೇಕು ಅಷ್ಟು ಸ್ವೀಟನ್ನು ನೋಡಿಕೊಂಡು ಬೆಲ್ಲನೂ ಹಾಕ್ಕೊಂಡು ನಾನು ಕೈಯಿಂದ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹೂರ್ಣ ಹದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಗ್ಯಾಸ್ ಸ್ಟವ್ ಆನ್ ಮಾಡಿಕೊಂಡು ಹಂಚನ್ನು ಇಟ್ಕೊಳ್ತಾ ಇದ್ದೀನಿ. ಒಬ್ಬಟ್ಟು ಮಾಡಲಿಕ್ಕೆ ಹೂರ್ಣ ಅಂತೂ ರೆಡಿಯಾಗಿದೆ. ಈಗ ಒಂದು ಎಣ್ಣೆ ಪ್ಯಾಕೆಟನ್ನು ಕಟ್ ಮಾಡ್ಕೊಂಡಿದ್ದೀನಿ, ಅದರ ಮೇಲೆ ಒಬ್ಬಟ್ಟನ್ನು ಲಟ್ಟಿಸ್ಕೊಳ್ಳೋಕ್ಕೆ ಅಂತ. ನೋಡಿ, ಈಗ ನಾನು ಒಬ್ಬಟ್ಟು ಮಾಡ್ತಾ ಇದ್ದೀನಿ. ಒಬ್ಬಟ್ಟು ಮಾಡೋಕ್ಕೆ ನಮಗೆ ಎಷ್ಟು ಹಿಟ್ಟು ಬೇಕು ಅಷ್ಟು ಹಿಟ್ಟನ್ನು ತಗೊಂಡು ನಾನು ಈ ರೀತಿಯಾಗಿ ಹಿಟ್ಟನ್ನು ಸ್ಪ್ರೆಡ್ ಮಾಡಿಕೊಂಡು ಸ್ವಲ್ಪ ನಾನು ಇಲ್ಲಿ ಹೂರ್ಣ ತಗೊಳ್ತಾ ಇದ್ದೀನಿ. ನೋಡಿ, ಗೆಣಸುಗಡ್ಡೆ ಹೂರ್ಣನೂ ನಾನು ತುಂಬಿಕೊಂಡು ಇದನ್ನು ಫೀಲ್ ಮಾಡ್ಕೊಳ್ತಾ ಇದ್ದೀನಿ. ಯಾವ ರೀತಿಯಾಗಿ ನಾವು ಬೇಳೆ ಒಬ್ಬಟ್ಟನ್ನು ಮಾಡ್ತೀವಿ ಅದೇ ರೀತಿಯಾಗಿ ಮಾಡ್ಕೋಬೇಕು. ಹಾಗೆ ಈಗ ನಾನು ಇದನ್ನು ಲಟ್ಟಿಸ್ಕೊಳ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಒಬ್ಬಟ್ಟನ್ನು ಲಟ್ಸ್ಕೊಳ್ಳೋ ರೀತಿಯಲ್ಲಿ ಲಟ್ಸ್ಕೋಬೇಕು. ಫ್ರೆಂಡ್ಸ್, ನೀವು ಈ ಗಡ್ಡೆ ಗೆಣಸನ್ನು ಜಾಸ್ತಿ ಬೇಯಿಸೋಕ್ಕೆಲ್ಲ ಹೋಗಬೇಡಿ. ಜಾಸ್ತಿ ಬೇಯಿಸ್ಬಿಟ್ರೆ ತುಂಬ ಸಾಫ್ಟ್ ಆಗಿಬಿಡುತ್ತೆ, ಹೂರ್ಣ ಮಾಡ್ಲಿಕ್ಕೆ ಆಗಲ್ಲ. ನೋಡಿ, ಹಂಚು ಬಿಸಿಯಾಗಿದೆ. ಅದ್ರ ಮೇಲೆ ಎಣ್ಣೆಯನ್ನು ಉಯ್ಕೊಂಡು ನಾನು ಒಬ್ಬಟ್ಟು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಹಾಗೆ ಎರಡು ಸೈಡಲ್ಲಿ ಎಣ್ಣೆಯನ್ನು ಹಾಕಿಬಿಟ್ಟು ನಾನು ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ಒಬ್ಬಟ್ಟಂತೂ ತುಂಬ ಚೆನ್ನಾಗಿರುತ್ತೆ. ಬೇಳೆ ಬೇಯಿಸೋದು ಬೇಡ, ಹಾಗೆ ಹೂರ್ಣ ರುಬ್ಬೋದ ಅವಶ್ಯಕತೆಯೂ ಇಲ್ಲ. ತುಂಬ ಈಸಿಯಾಗಿ ತುಂಬ ಬೇಗ ಆಗುವಂಥ ಈ ಒಬ್ಬಟ್ಟನ್ನು ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ನೋಡಿ ಫ್ರೆಂಡ್ಸ್, ಯಾವ ರೀತಿಯಾಗಿ ಗೆಣಸು ಒಬ್ಬಟ್ಟು ರೆಡಿಯಾಗಿದೆ ಅಂತ ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಒಬ್ಬಟ್ಟು ನೋಡೋದಕ್ಕೂ ಸಹ ಸೇಮ್ ಬೇಳೆ ಒಬ್ಬಟ್ಟು ಥರನೇ ಕಾಣಿಸ್ತಾ ಇದೆ. ಇಲ್ಲಿ ನಾನು ಹಾಲು ಜೊತೆ ತಿನ್ನೋಣ ಅಂತ ಹೇಳ್ಬಿಟ್ಟು ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಹಾಲು ಇಷ್ಟ ಅಂದರೆ ಹಾಲು ಜೊತೆ ಹಾಕ್ಕೊಂಡು ತಿನ್ನಿ, ಇಲ್ಲ ಅಂದರೆ ತುಪ್ಪ ಜೊತೆ ತಿನ್ಬೋದು. ಹಾಗೆ ಕೂಡ ಸಹ ಹಾಗೆ ಕೂಡ ಸಹ ನೀವು ತಿನ್ಬೋದು ಇದನ್ನು. ನೋಡಿದ್ರಲ್ವಾ ಫ್ರೆಂಡ್ಸ್, ಗೆಣಸುಗಡ್ಡೆ ಒಬ್ಬಟ್ಟನ್ನು ಎಷ್ಟು ಬೇಗ ಈಸಿಯಾಗಿ ಮಾಡಬಹುದು ಅಂತ ನಿಮಗೆ ತೋರಿಸ್ಕೊಟ್ಟಿದ್ದೀನಲ್ವಾ.